ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕದ ಕೇಂದ್ರ ಸ್ಥಾನ ಕಲಬುರಗಿಯಲ್ಲಿ ನಡೆದ ನಮೋ ಸರ್ಕಾರದ 11 ವರ್ಷದ ಸಾಧನಾ ಹಾಗೂ ಗಣ್ಯರ ಸಮಾವೇಶದಲ್ಲಿ ಬಿಜೆಪಿ ರಾಜ್ಯ ಅಧ್ಯಕ್ಷರು, ಶಾಸಕರು ಆದ ಶ್ರೀ BY Vijayendra ಭಾಗಿಯಾಗಿದ್ದರು. ನಗರದ ಶ್ರೀರಾಮ ಮಂದಿರ ರಸ್ತೆಯಲ್ಲಿ ಇರುವ ಕಮ್ಟಿಕಾರ್ ಭವನದಲ್ಲಿ ನಡೆದ ಕೇಂದ್ರದ ನರೇಂದ್ರ ಮೋದಿ ಸರ್ಕಾರದ ಯಶಸ್ವಿ 11 ವರ್ಷ ಪೂರ್ಣಿಸಿದಂತಹ ಹಿನ್ನೆಲೆಯಲ್ಲಿ ಕಲ್ಯಾಣ ಕರ್ನಾಟಕದ ಕಲಬುರಗಿ, ಬೀದರ್ ಹಾಗೂ ಯಾದಗಿರಿ ಜಿಲ್ಲೆಯ ಮುಖಂಡರು ಹಾಗೂ ಬಿಜೆಪಿ ಕಾರ್ಯಕರ್ತರು ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಶ್ರೀ ರಾಜೀವ್ ಕುಡಚಿ ಹಾಗೂ ವಿಜಯೇಂದ್ರ ಮಾತನಾಡಿ, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ವಿವರವಾಗಿ ನೆರೆದ ಕಾರ್ಯಕರ್ತರು ಹಾಗೂ ಗಣ್ಯರಿಗೆ ತಿಳಿಸಿದರು. ಈ ಸಭೆಯಲ್ಲಿ ಜಿಲ್ಲಾ ಅಧ್ಯಕ್ಷರು, ಶಾಸಕರು, ಮಾಜಿ ಸಂಸದರು, ಶಾಸಕರು ಹಾಗೂ ಎಲ್ಲ ಮೂರು ಜಿಲ್ಲೆಯ ಪ್ರಮುಖರು ಭಾಗವಹಿಸಿದ್ದರು. ವರದಿ ಶಿವಕುಮಾರ್ SK Hiremath, Kalaburagi.
Bharat ನಿಂತಿದೆ. ಇವತ್ತು ನೀವು ಶ್ರೀಲಂಕಾ ಆರ್ಥಿಕತೆ, ಇವತ್ತು ಪಾಕಿಸ್ತಾನದ ಆರ್ಥಿಕತೆ ಮತ್ತು ಭಾರತದ ಆರ್ಥಿಕತೆ ಅಜಗಜಾಂತರ ವ್ಯತ್ಯಾಸ ಆಗಿದೆ. ಒಂದು ಕಾಲದಲ್ಲಿ ನಾವೆಲ್ಲ ಒಂದೇ ಪ್ಲಾಟ್ಫಾರ್ಮಲ್ಲಿ ಇದ್ದೆವು. ಇವುಗಳನ್ನೆಲ್ಲ ಥರ್ಡ್ ವರ್ಲ್ಡ್ ಕಂಟ್ರೀಸ್ ಅಂತ ಹೇಳಿ ಕರೀತಿದ್ರು, ತೃತೀಯ ಜಗತ್ತಿನ ರಾಷ್ಟ್ರಗಳು ಅಂತ ಹೇಳಿ ಕರೀತಿದ್ರು. ಬಹಳಷ್ಟು ಜನ ಇಲ್ಲಿದ್ದವರು ತಾವು ಪ್ರಬಂಧ ಬರೆದಾಗ ಇದನ್ನೇ ಬರೀತಿರ್ತೀರಿ, ಭಾರತ ಬಡವರ ರಾಷ್ಟ್ರ, ಭಾರತದಲ್ಲಿ ಹಸಿವಿನ ಸಮಸ್ಯೆ ಇದೆ, ಭಾರತದಲ್ಲಿ ನಿರುದ್ಯೋಗ ಸಮಸ್ಯೆ ಇದೆ ಅಂತ. ಇವತ್ತು ನರೇಂದ್ರ ಮೋದಿಯವರ ಪರಿಕಲ್ಪನೆ ಕೌಶಲ್ಯವನ್ನು ಪಡೆದುಕೊಂಡಂತಹ ಒಬ್ಬನೇ ಒಬ್ಬ ಯುವಕ, ಕೌಶಲ್ಯವನ್ನು ಪಡೆದುಕೊಂಡಂತಹ ಒಬ್ಬಳೇ ಒಬ್ಬಳು ಯುವತಿ ನನಗೆ ಕೆಲಸ ಇಲ್ಲದೆ ನಾನು ಖಾಲಿ ಇದ್ದೀನಿ ಅನ್ನಬಾರದು. ಅದಕ್ಕಾಗಿ ಮುದ್ರಾದಿಂದ ಹಿಡಿದು ಮೇಕ್ ಇನ್ ಇಂಡಿಯಾ ಇರಬಹುದು, ಸ್ಟಾರ್ಟಪ್ ಇಂಡಿಯಾ ಇರಬಹುದು, 5,50,000ದಿಂದ ಪ್ರಾರಂಭವಾಗುವಂಥ.
BY Vijendra ಅಣ್ಣವರಿಗೆ ಹೃದಯಪೂರ್ವಕ ಸ್ವಾಗತ ಕೋರ್ತೇನೆ. ಇನ್ನೊಬ್ಬರು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಬಿ ರಾಜೀವ್ ಜಿ ಅವರಿಗೂ ಸ್ವಾಗತ ಕೋರುತ್ತೇನೆ. ಇನ್ನೊಬ್ಬರು
ಬಂದಾಗ ಮಾತ್ರ ಭಾರತ ಒಂದು ಅಭಿವೃದ್ಧಿ ದೇಶವಾಗಿ ಪರಿವರ್ತನೆ ಆಗೋದಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳುತ್ತು ಪ್ರಧಾನಮಂತ್ರಿ ಚಿಂತನೆ ಮಾಡಿದ್ರಲ್ಲ. ಹಾಗಾದರೆ ನರೇಂದ್ರ ಮೋದಿಜಿಯವರು ಕೊಡ್ತಕ್ಕಂಥ ಪ್ರತಿಯೊಂದು ಕಾರ್ಯಕ್ರಮಗಳು ಕೂಡ ಈ ದೇಶದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ತಲುಪಬೇಕು ಅಂತೇಳಿ ಅಂತ್ಯೋದಯ ಅಂತಕ್ಕಂಥ ಒಂದು ಒಂದು ಉದ್ದೇಶವನ್ನು ಇಟ್ಟುಕೊಂಡು ಆ ಧ್ಯೇಯದೊಂದಿಗೆ ಇವತ್ತು ಪ್ರಧಾನಮಂತ್ರಿಗಳು, ನಾನು ಈ ದೇಶದ ಪ್ರಧಾನ
ಒಂದು ಸುಸಂದರ್ಭ, ಸಂಪೂರ್ಣ ಆದಂಥ ಒಂದು ಸುಸಂದರ್ಭ. ಸಬ್ಕಾ ಸಾಥ್, ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ್ ಅನ್ನುವಂಥ ಒಂದು.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ನರೇಂದ್ರ ಮೋದಿಜಿ ಅವರಿಗೆ, BY Vijayendra ಅವರಿಗೆ. ಭಾರತೀಯ ಜನತಾ ಪಾರ್ಟಿ ಕಲಬುರಗಿ ವಿಭಾಗ ವಿವಿಧ ಕ್ಷೇತ್ರಗಳು ಗಣ್ಯರ ಸಭೆ. ಈ ಸಭೆಗೆ ಆಗ
ಒಂದು ಕಾರ್ಯಕ್ರಮ ಆಗ್ತದೆ. ಕಟ್ರಾ, ಜಮ್ಮುವಿನ ಕಟ್ರಾದಿಂದ ಒಂದು ಶ್ರೀನಗರ್ಗೆ ಅತ್ಯಂತ ಅದ್ಭುತವಾದಂಥ ಇಂಜಿನಿಯರಿಂಗ್ ಮಾರ್ವಲ್ ಚಿನಾಬ್ ಬ್ರಿಡ್ಜ್. ಆ ಚಿನಾಬ್ ಬ್ರಿಡ್ಜ್ ಮೇಲಿಂದ ಕಟ್ರಾದಿಂದ ಜಮ್ಮುಗೆ ಒಂದು ವಂದೇ ಭಾರತ್ ರೈಲು. ಅಂದರೆ ಇವತ್ತು ಕನ್ಯಾಕುಮಾರಿಯಿಂದ ನೇರವಾಗಿ ಶ್ರೀನಗರ್ವರೆಗೆ ರೈಲು ಸಂಪರ್ಕ. ಆ ಕಾರ್ಯಕ್ರಮದಲ್ಲಿ ಜಮ್ಮು ಕಾಶ್ಮೀರ ಮುಖ್ಯಮಂತ್ರಿ ಇರ್ತಾರೆ, ಉಮರ್ ಅಬ್ದುಲ್ಲಾ. ಆ ಉಮರ್ ಅಬ್ದುಲ್ಲಾ.